ಬನ್ನಿ ಫ್ರೆಂಡ್ಸ್, ನಾನು ನಿಮಗಂತ ಹೇಳ್ಕೊಡ್ತಾ ಇದ್ದೀನಿ ನೋಡಿ, ಒಂದು ಹೊಸ ಅರ್ನಿಂಗ್ ಅಪ್ಲಿಕೇಶನ್ ಬಗ್ಗೆ ಹೇಳ್ಕೊಡ್ತೀನಿ ನೋಡಿ. ಈ ಅರ್ನಿಂಗ್ ಅಪ್ಲಿಕೇಶನಲ್ಲಿ ನೀವು ಗೇಮ್ಸ್ ಆಡೋದರ ಮೂಲಕ ಈಸಿಯಾಗಿ ಮನೆಯಲ್ಲೇ ಕುಳಿತು ಅರ್ನ್ ಮಾಡ್ಬೋದು. ಅದು ಹೇಗೆ ಅರ್ನ್ ಮಾಡೋದು ಅಂತಂದು ಎಲ್ಲ ಮಾಹಿತಿ ಹೇಳ್ಕೊಡ್ತೀನಿ ನೋಡಿ. ವಿಡಿಯೋ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡ್ಕೊಳ್ಳಿ. ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬಾಜುಕಿರೋ ಬೆಲ್ ಬಟನನ್ನು ಕ್ಲಿಕ್ ಮಾಡೋದು ಮರಿಬೇಡಿ. ನಾನು ಬಂದ್ಬಿಟ್ಟು ಸಾವಿರ ರೂಪಾಯಿ ಗಿವೆ ಕೊಡ್ತಾ ಇದ್ದೀನಿ. ಪರ್ಸ್ನಲ್ ಆಗಿ ಒಂದು ಸಾವಿರ ರೂಪಾಯಿ ಗಿವೆ ಕೊಡ್ತಾ ಇದ್ದೀನಿ. ಅದು ಯಾವಾಗ ಅಂತಂದರೆ, ನಂದು ಅರ್ನಿಂಗ್ ವಿಡಿಯೋ ಬಂದ್ಬಿಟ್ಟು ಒಂದು ಸ ಹತ್ತು ಸಾವಿರ ಹತ್ತು ಕೆ ವ್ಯೂಸ್ ಯಾವಾಗ ರೀಚ್ ಆಗುತ್ತೆ ನೋಡಿ, ಆವಾಗ ಬಂದ್ಬಿಟ್ಟು ನಾವು ಒಂದು ಸಾವಿರ ಗಿವೆ ಕೊಡ್ತಾ ಇದ್ದೀನಿ, ಪರ್ಸ್ನಲ್ ಗಿವೆ. ಆ ಅಪ್ಡೇಟ್ ಬಂದ್ಬಿಟ್ಟು ನನ್ನ ಟೆಲಿಗ್ರಾಮ್ನಲ್ಲಿ ಅಪ್ಲೋಡ್ ಮಾಡ್ತೀನಿ. ಯಾರ್ಯಾರೆಲ್ಲ ನನ್ನ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿಲ್ಲ, ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಆ ಲಿಂಕ್ ಕ್ಲಿಕ್ ಮಾಡೋದು ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗೋದನ್ನು ಮರಿಬೇಡಿ. ಎಲ್ಲ ಅಪ್ಡೇಟ್ ಅಲ್ಲೇ ಕೊಡ್ತೀನಿ. ನಿಮ್ಗೆ ಏನೇ ಪ್ರಸ ಪ್ರಾಬ್ಲಮ್ ಇದ್ದರೂ ನನಗೆ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಬಂದು ಮೆಸೇಜ್ ಮಾಡಿ. ಕಮೆಂಟ್ನಲ್ಲಿ ನಿಮಗೆ ರಿಪ್ಲೈ ಬರಲಿಲ್ಲ ಅಂತಂದರೆ ನನಗೆ ಡೈರೆಕ್ಟಾಗಿ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಬಂದು ಮೆಸೇಜ್ ಮಾಡಿ, ಯಾಕಂದರೆ ಇಲ್ಲಿ ನಂದು ಪ್ರೈವೇಟ್ I D ಸತ ಇದೆ ನೋಡಿ. ಈ ಅಪ್ಲಿಕೇಶನ್ ಬಂದ್ಬಿಟ್ಟು ಕಲರ್ ವಿನ್ಜಾ ಅಂತಂದು, colorwinz application link description ಇರುತ್ತೆ. ಆ ಲಿಂಕ್ ಕ್ಲಿಕ್ ಮಾಡ್ಕೊಂಡು ರಿಜಿಸ್ಟರ್ ಮಾಡೋದು ಮರಿಬೇಡಿ. ಫಸ್ಟಿಗೆ ಸೈನಪ್ ಮಾಡ್ಕೊಂಡು ಲಾಗಿನ್ ಮಾಡ್ಕೊಳ್ಳಿ. ಫಸ್ಟಿಗೆ ಈ ಅಪ್ಲಿಕೇಶನಲ್ಲಿ ನೀವು ಆವಿಟರ್ ಆಯಿತು, ಲಕ್ಕಿ ಹಿಟ್ಸ್ ಆಯಿತು, ವಿನ್ಸ್ ಕಲರ್ ಅಂದರೆ ಗೇಮ್ಸ್, ಕಲರ್ ಗೇಮ್ಸ್ ಆಡೋದರ ಮೂಲಕ ಅರ್ನ್ ಮಾಡ್ಬೋದು ಈ ಅಪ್ಲಿಕೇಶನಲ್ಲಿ ಈಸಿಯಾಗಿ ನೋಡಿ. ಆವಿಟರ್ ಸತ ಇದೆ ನೋಡಿ. ಈ ಅಪ್ಲಿಕೇಶನಲ್ಲಿ ಬಂದ್ಬಿಟ್ಟು ಆವಿಟರ್ ಗೇಮ್ ಸತ ಆಡಿ ಅರ್ನ್ ಮಾಡ್ಬೋದು. ಆವಿಟರ್ ಗೇಮ್ ಬಂದ್ಬಿಟ್ಟು ನಾ ಆವಿಟರ್ ಗೇಮ್ಸ್ ಬಗ್ಗೆ ಆಲ್ರೆಡಿ ಒಂದು ಮೂರ್ನಾಲ್ಕು ವಿಡಿಯೋ ಮಾಡಿದ್ದೀನಿ ನೋಡಿ. ಮೋಸ್ಟಾ ಬೆಟ್ಟದ ಮಾಡೀನಿ, ಒನ್ ವಿನ್ ಒನ್ ವಿನ್ ಅಪ್ಲಿಕೇಶನ್ದು ಮಾಡಿದ್ದೀನಿ, ಆ್ಯಂಡ್ ಒನ್ ನೈಂಟಿ ಒನ್ ಕಬ್ ಅಪ್ಲಿ ಅಪ್ಲಿಕೇಶನಲ್ಲಿ ಸತ ವಿಡಿಯೋ ಮಾಡಿದ್ದೀನಿ. ಇವು ನ ಅವಿಟರ್ ಬಂದ್ಬಿಟ್ಟು ಬೆಸ್ಟ್ ಅರ್ನಿಂಗ್ ಮಾಡ್ಬೋದು ನೋಡಿ. ಇದರಲ್ಲಿ ಏನಿಲ್ಲ ಅಂದರೂ ಬರೀ ಆ ಮಾಸ್ಟರ್ ಬೆಟ್ನಲ್ಲಿ ನಾವು ಬರೀ ಒನ್ ಅವರ್ನಲ್ಲಿ ಒಂದು ಸಾವಿರ ರೂಪಾಯಿ ಅರ್ನಿಂಗ್ ಮಾಡಿದ್ದೀನಿ. ಒಂದು ಸಾವಿರ ರೂಪಾಯಿ ಆಯಿತು, ಐದು ಸಾವಿರ ರೂಪಾಯಿ ಅರವತ್ತು ಎಲ್ಲ ಅರ್ನಿಂಗ್ ಮಾಡಿದ್ದೀನಿ ನೋಡಿ. ಆ ಆ ಟೋಟಲಾಗಿ ನನ್ನ ಮಾಸ್ಟರ್ ಬೆಟ್ ಅಪ್ಲಿಕೇಶನ್ ಬಂದ್ಬಿಟ್ಟು ಟೋಟಲಾಗಿ ಬಂದ್ಬಿಟ್ಟು ಹನ್ನೆರಡು ಸಾವಿರ ಅರ್ನ್ ಮಾಡಿದ್ದೀನಿ ನೋಡಿ ನಾನು, ಹನ್ನೆರಡು ಸಾವಿರ. ಅದು ಬೇಕಾದ್ರೆ ನಾನು ನೆಕ್ಸ್ಟ್ ವಿಡಿಯೋ ಅದ್ರ ಬಗ್ಗೆ ಇನ್ನೊಂದು ವಿಡಿಯೋ ಮಾಡ್ತಾ ಇದ್ದೀನಿ. ಅದ್ರ ಅದು ವಿಡಿಯೋ ನೆಕ್ಸ್ಟ್ ವಿಡಿಯೋ ಬರುತ್ತೆ, ವೇಟ್ ಮಾಡಿ, ಅದಕ್ಕೆ ಅದು ವಿಡಿಯೋ ಬರುತ್ತೆ. ನೆಕ್ಸ್ಟ್ ಇದರಲ್ಲಿ ಕಲರ್ ವಿಂಜಾ ಅಪ್ಲಿಕೇಶನಲ್ಲಿ ನೋಡಿ, ಕಲರ್ ಗೇಮ್ಸ್ ಆಡೋದ್ರ ಮೂಲಕ ಆ್ಯಂಡ್ ಅವಿಟರು ಲಕ್ಕಿ ಹಿಟ್ಸ್ ಗೇಮ್ಸ್ ಆಡೋದ್ರ ಮೂಲಕ ಅರ್ನ್ ಮಾಡ್ಬೋದು. ಇದಕ್ಕೆ ಫಸ್ಟಿಗೆ ಮಿನಿಮಮ್ ರಿಚಾರ್ಜ್ ಬಂದ್ಬಿಟ್ಟು ಹಂಡ್ರೆಡ್ ರೂಪಾಯಿ ಇರುತ್ತೆ ನೋಡಿ. ಈ ಅಪ್ಲಿಕೇಶನ್ಗೆ ಬಂದ್ಬಿಟ್ಟು ನೀವು ಹಂಡ್ರೆಡ್ ರೂಪಾಯಿ ರೀಚಾರ್ಜ್ ಮಾಡಿ ಅರ್ನ್ ಮಾಡ್ಬೋದು ನೋಡಿ. ಫಸ್ಟಿಗೆ ಹೇಳ್ತೀನಿ, ಇವತ್ತು ಹಂಡ್ರೆಡ್ ರೂಪಾಯಿ ರೀಚಾರ್ಜ್ ಮಾಡೋದು ಹೇಗೆ, ರೀಚಾರ್ಜ್ ಮಾಡೋದು ಹೇಗೆ ಅಂತಂದು ಈ ಅಪ್ಲಿಕೇಶನ್ ಹೇಳ್ಕೊಡ್ತೀನಿ ನೋಡಿ. ಫಸ್ಟಿಗೆ ರೀಚಾರ್ಜ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ನೋಡಿ. ಇಲ್ಲಿ ಅಮೌಂಟ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಮೌಂಟ್ ಸೆಲೆಕ್ಟ್ ಮಾಡ್ಕೊಂಡು ಇದರಲ್ಲಿ ಯಾವ್ದಾರು ಒಂದು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೂಪರ್ ಅಂತ ನಾನು ಸೆಲೆಕ್ಟ್ ಮಾಡ್ಕೊತೀನಿ. ಕ್ಲಿಕ್ ಮಾಡ್ಕೊಂಡು ಹಂಡ್ರೆಡ್ ರೂಪಾಯಿ ಅಮೌಂಟ್ ಸೆಲೆಕ್ಟ್ ಮಾಡ್ಕೊಂಡು ರೀಚಾರ್ಜ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನೋಡಿ, U P I account, actual name, mobile number, email address ಅಷ್ಟು ಫಿಲ್ ಮಾಡ್ಕೊಳ್ಳಿ ಸರಿಯಾಗಿ. ನಾನು ಮಾಡ್ಕೊತೀನಿ ನೋಡಿ. ಫಿಲ್ ಮಾಡ್ಕೊಂಡು ಕಂಟಿನ್ಯೂ ಅಂತ ಮಾಡ್ಕೊಳ್ಳಿ. ಕಂಟಿನ್ಯೂ ಅಂತ ಮಾಡಿದ ಮೇಲೆ ಡೈರೆಕ್ಟಾಗಿ ಈ ಥರ ಬರುತ್ತೆ. ನಿಮ್ಮದು PhonePe, Google pay, Paytm, Bhima U P I ಅಂತ ಬರುತ್ತೆ. ಇದರಲ್ಲಿ ಯಾವುದು ಸೆಲೆಕ್ಟ್ ಮಾಡ್ಕೊತೀರಾ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಫೋನ್ಪೇ ಅಂತ ಮಾಡ್ಕೊಂಡು ಇದಕ್ಕೆ ಹಂಡ್ರೆಡ್ ರೂಪಾಯಿ ಪೇಮೆಂಟ್ ಮಾಡ್ಕೊತೀನಿ. ಪೇ ಅಂತ ಮಾಡಿದರೆ ಡೈರೆಕ್ಟಾಗಿ ಅದು ನಿಮ್ಮದು ಫೋನ್ಪೇ ಕರ್ಕೊಂಡು ಹೋಗುತ್ತೆ ನೋಡಿ. ಫೋನ್ಪೇ ಕರ್ಕೊಂಡು ಹೋದ್ಮೇಲೆ ಪೇಮೆಂಟ್ ಮಾಡ್ಕೊಳ್ಳಿ. ಅದಕ್ಕೆ ನಾನು ಮಾಡ್ಕೊತೀನಿ ನೋಡಿ ಇವಾಗ.
ನೋಡಿ, ನಾ ಹಂಡ್ರೆಡ್ ರೂಪಾಯಿ ರೀಚಾರ್ಜ್ ಮಾಡ್ಕೊಂಡೆ ಇದಕ್ಕೆ. ಈ ಅಪ್ಲಿಕೇಶನ್ಗೆ ಬಂದ್ಬಿಟ್ಟು ನೋಡಿ, ಸಕ್ಸಸ್ ಅಂತ ಬಂತು. ಸಕ್ಸಸ್ ಅಂತ ಬಂದಮೇಲೆ ನೆಕ್ಸ್ಟ್ ಬ್ಯಾಕ್ ಬನ್ನಿ. ಈ ಅಪ್ಲಿಕೇಶನಲ್ಲಿ ಅಮೌಂಟ್ ಬಂದು ಆ್ಯಡ್ ಆಗುತ್ತೆ. ಸ್ವಲ್ಪ ಸಡನ್ಲಿ ಬಂದಿರಲ್ಲ ಅಂತಂದರೆ ಸ್ವಲ್ಪ ಒಂದು ಐದು ನಿಮಿಷ ವೇಟ್ ಮಾಡಬೇಕಾಗುತ್ತೆ. ವೇಟ್ ಮಾಡಿದ ಮೇಲೆ ನೋಡಿ, ಹತ್ತು ರೂಪಾಯಿ ಸತ ನನಗೆ ಇದು ಬೋನಸ್ ಆಗಿ ಸಿಕ್ತು. ನೋಡಿ, ರೀಚಾರ್ಜ್ ಬೋನಸ್ ಆಗಿ ಟೆನ್ ಹತ್ತು ಹತ್ತು ರೂಪಾಯಿ ಸಿಕ್ತು. ಇದರಲ್ಲಿ ನೋಡಿ, ಎಕ್ಸ್ಟ್ರಾ ಹತ್ತು ರೂಪಾಯಿ ಬಂತು. ಇದರಲ್ಲಿ ಕಲರ್ಸ್ ಗೇಮ್ಸ್ ಆಯಿತು, ವಿಂಜಾ ಅವಿಟರ್ಸ್, ಲಕ್ಕಿ ಹಿಟ್ಸ್ ಗೇಮ್ಸ್ ಆಡೋದ್ರ ಮೂಲಕ ಅರ್ನ್ ಮಾಡುತ್ತಾ ನೀವು ಡೈಲಿ ವಿತ್ಡ್ರಾವಲ್ ತೊಗೋಬೋದು. ಮಿನಿಮಮ್ ವಿತ್ಡ್ರಾವಲ್ ಬಂದ್ಬಿಟ್ಟು ನಿಮ್ಮದು ತ್ರೀ ಹಂಡ್ರೆಡ್ ರೂಪಾಯಿಗೆ ಮಿನಿಮಮ್ ವಿತ್ಡ್ರಾವಲ್ ಇದೆ. ಅದನ್ನು ತ್ರೀ ಹಂಡ್ರೆಡ್ ರೂಪಾಯಿ ಅಮೌಂಟ್ ಮಾಡಿದ ಮೇಲೆ ಡೈರೆಕ್ಟಾಗಿ ನಿಮ್ಮ ಬ್ಯಾಂಕ್ ಖಾತೆ ಅಥವಾ ಯು ಪಿ ಐ ಮೂಲಕ ಡೈರೆಕ್ಟಾಗಿ ವಿತ್ಡ್ರಾವಲ್ ತೊಗೊಳ್ಳಿ. ಅದು ನಿಮ್ಗೆ ಬಂದು ಎರಡರಿಂದ ಮೂರು ತಾಸು ಒಳಗೆ ನಿಮಗೆ ಅಕೌಂಟಿಗೆ ಬಂದು ಡೈರೆಕ್ಟಾಗಿ ಜಮಾ ಆಗುತ್ತೆ. ನೋಡಿ, ಏನೇ ಸಪೋರ್ಟ್ ಇದ್ದರೂ ಇದರಲ್ಲಿ ಇದು twenty point seven helpline ಇದೆ, ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಈ ಥರ ಈ ಅಪ್ಲಿಕೇಶನಲ್ಲಿ, ಕಲರ್ ವಿಂಜಾ ಅಪ್ಲಿಕೇಶನಲ್ಲಿ ಈಸಿಯಾಗಿ ಅರ್ನ್ ಮಾಡ್ಬೋದು ನೋಡಿ. ನೋಡಿ, ಹಾಗೆ ಈ ಮಾಹಿತಿ ಇಷ್ಟ ಆಗಿದ್ರೆ ವಿಡಿಯೋಕ್ಕೆ ಲೈಕ್ ಮಾಡೋದು ಮರಿಬೇಡಿ.